Welcome to my YouTube channel. <clears throat> ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋಂಥ ಪ್ರತಿಯೊಬ್ಬರಿಗೂ thank you so much. ನಾನು ಇವತ್ತೇನಪ್ಪ ತಿಳಿಸ್ಕೊಡ್ತೀನಿ ಅಂದರೆ, ಆಲೂ ಕಬಾಬ್ ಮಾಡೋದು ಯಾವ ರೀತಿ ಅಂತ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಕಬಾಬ್ ಪೌಡ್ರು ಮತ್ತೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಎರಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತೆ ಎರಡು ಕಬಾಬ್ ಪೌಡ್ರು. ಸೊ ಆಲೂಗೆಡ್ಡೆನ ತೊಳೆದ್ಬಿಟ್ಟು ಚೆನ್ನಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದಿಟ್ಕೊಬಿಡಿ, ಚೆನ್ನಾಗಿರುತ್ತೆ ಆಗ. ಸೊ ನೋಡಿ, ಸಿಪ್ಪೆ ಎಲ್ಲ ತೆಗ್ದಿದ ನಂತರ ಇದು ಎರಡು ಭಾಗ ಮಾಡಿದ್ದೀನಿ. ಎರಡು ಭಾಗ ಮಾಡಿಬಿಟ್ಟು ಅದನ್ನ ಸಣ್ಣದಾಗಿ, ಅಂದರೆ ಜಾಸ್ತಿ ದಪ್ಪನೂ ಬೇಡ, ಯಾಕೆಂದರೆ ಅದು ಜಾಸ್ತಿ ಬೇಗ ಬೇಯಲ್ಲ, ಹಾಗೆ ಹಸಸಿದೆ ಇರುತ್ತೆ. ಸೊ ನೋಡಿ, ಈ ಸೈಜಲ್ಲೇ ಎಲ್ಲಾನು ಕಟ್ ಮಾಡಿ ಇಟ್ಕೊಳ್ಳಿ, ಜಾಸ್ತಿ ದಪ್ಪ ಕಟ್ ಮಾಡಿ ಇಟ್ಕೋಬೇಡಿ. ನೋಡಿ, ಆ ಸೈಜಲ್ಲಿ ಎಲ್ಲಾನು ಕಟ್ ಮಾಡಿ ಇಟ್ಕೊಳ್ಳಿ. ಸೊ ನಾನಿಲ್ಲಿ ಒಂದು ಮೂರಿಲ್ಲ ನಾಲ್ಕು ಆಲೂಗಡ್ಡೆ ತೊಗೊಂಡಿದ್ದೀನಿ ಅಷ್ಟೇ. ಸೊ ಇದಕ್ಕೆ ಏನು ಜಾಸ್ತಿ ಐಟಮ್ಸ್ ಕೂಡ ಬೇಕಾಗಿಲ್ಲ. ಕಬಾಬ್ ಪೌಡ್ರು ಒಂದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅಷ್ಟೇ ನಾನು ಇಲ್ಲಿ ತೊಗೊಂಡಿರೋದು. ನೆಕ್ಸ್ಟ್ ಇಲ್ಲಿ ಆಲೂಗೆಡ್ಡೆ ನೋಡಿ, ಈ ಸೈಜಲ್ಲಿ ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೊಳ್ಳಿ. ಗೈಸ್, ಇದನ್ನ ಸಂಜೆ ಹೊತ್ತು ಸ್ನ್ಯಾಕ್ಸ್ ಬೇಕಾದರೆ ಮಾಡ್ಕೋಬೋದು. ಸೊ ನಾವು ಇದನ್ನ ಸ್ಯಾಟರ್ಡೆ ಮಾಡ್ತಿದ್ದೀವಿ. ಸೊ ಯಾಕಂದ್ರೆ ನಾವು ಸ್ಯಾಟರ್ಡೆ ನಾನ್ ವೆಜ್ ತಿನ್ನಲ್ಲ. ಸೊ ನಾನ್ ವೆಜ್ ಬೇಕು ಅಂತ ಅನ್ಸ್ತಿತ್ತು. ಸೊ ಇದು ಆಲೂಗೆಡ್ಡೆನ, ಅದೇ ಆಲೂಗೆಡ್ಡೆಗೆ ಸ್ವಲ್ಪ ಕಬಾಬ್ ಪೌಡ್ರು ಎಲ್ಲ ಹಾಕ್ಬಿಟ್ಟು, ಸೊ ಅದನ್ನೇ <clears throat> chicken ತಿಂದಾಗೆ ನೆನ್ಸ್ಕೊಂಡು ತಿಂದ್ವಿ. ನಾವು ಶನಿವಾರ ತಿನ್ನಲ್ಲ. ನೋಡಿ, ನಾವು ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಸೊ then finally ಆಲೂಗೆಡ್ಡೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೀವೇ ನೋಡ್ತಿರ್ಬೋದು. ಸೊ ಒಂದು ಚಿಕ್ಕ ಪಾತ್ರೆ ತಗೊಳ್ಳಿ, ಅದಕ್ಕೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದೇ ಸಾಕಾಗುತ್ತೆ. ಸ್ವಲ್ಪ ತಗೊಂಡಿದೀವಲ್ವ ಆಲೂಗೆಡ್ಡೆನ ನಾವು, ಒಂದ್ ಎರಡು ಮೂರು ಅಷ್ಟೇ ಅಲ್ವಾ ಕಟ್ ಮಾಡಿ ಇಟ್ಕೊಂಡಿದ್ದು. ನೀವೇನಾದ್ರೂ ಜಾಸ್ತಿ ತಗೊಂಡ್ರೆ ಅದಕ್ಕೆ ನೋಡ್ಕೊಂಡು ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತೆ ಕಬಾಬ್ ಪೌಡ್ರನ್ನ ಹಾಕೋಬಹುದು. ಇದಕ್ಕೆ ಮೊಟ್ಟೆನೂ ಹಾಕೋಬಹುದು. ಸೊ ನಾವಿಲ್ಲಿ ಹಾಕೊಂಡಿಲ್ಲ, ಯಾಕಂದ್ರೆ ಶನಿವಾರ ತಿನ್ನಲ್ಲ ಅಂತ ಹೇಳಿದ್ದೆ ಅಲ್ವಾ. ಸೊ ಅದರಿಂದ ನಾವು ಮೊಟ್ಟೆ ಹಾಕೊಂಡಿಲ್ಲ. ನೀವೇ ನೋಡಿ, ಆಲೂಗೆಡ್ಡೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವಾ. ಸೊ ನೆಕ್ಸ್ಟ್ ಇಲ್ಲಿ ಕಬಾಬ್ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಾದ್ಮೇಲೆ ಕಬಾಬ್ ಪೌಡರ್ ಹಾಕೋತಿದ್ದೀನಿ.
ಸೊ ಇಲ್ಲಿ ನೆಕ್ಸ್ಟು ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ನೆಕ್ಸ್ಟು ಉಪ್ಪು, ಸಣ್ಣ ಉಪ್ಪು ಹಾಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ವಾಟರ್ ಆ್ಯಡ್ ಮಾಡ್ಕೋಬೇಕು ಅಷ್ಟೇ. ನೋಡಿ, ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಳ್ಳಿ. ನೋಡಿ, ಸ್ವಲ್ಪ ತೆಳ್ಳಗೆ ಕಲಿಸ್ಕೊಳ್ಳಿ. ಸ್ವಲ್ಪ ಜಾಸ್ತಿ ತೆಳಾದರೆ ನೀವು ಏನು ಮೊಟ್ಟೆನ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಕಬಾಬ್ ಪೌಡ್ರನ್ನ ಇನ್ನೊಂದು ಸ್ವಲ್ಪ ಹಾಕೊಳ್ಳಿ. ಸೊ ಇಷ್ಟೇ ಗೈಸ್. ಇದಕ್ಕೆ ಸ್ವಲ್ಪ ನಿಂಬೆ ಹುಳಿನ ಹಿಂಡ್ಕೊಳ್ಳಿ ನೀವು, ಚೆನ್ನಾಗಿರುತ್ತೆ. ಸೊ ಆಮೇಲೆ ಇದು ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದೆ ಅಲ್ವಾ, ಸೊ ಅದನ್ನ ಹಾಕೊಳ್ಳಿ. ಅದನ್ನ ಹಾಕೊಂಡು ಚೆನ್ನಾಗಿ ಕಲಸಿ. ಎಲ್ಲ ಆಲೂಗೆಡ್ಡೆನೂ ಹಾಕೊಬಿಡಿ ಅದಕ್ಕೆ. ಕಟ್ ಮಾಡಿ ಇಟ್ಕೊಂಡಿರೋದನ್ನ ಆಲೂಗೆಡ್ಡೆನೆಲ್ಲ ಹಾಕೊಳ್ಳಿ ಅದಕ್ಕೆ. ನೋಡಿ, ಎಲ್ಲನೂ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ ಯಾವ ರೀತಿ ಇದೆ ಅಂತ ನೋಡ್ತಿದ್ರೇನೆ ಬಾಯಲ್ಲಿ ನೀರು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಇದಾದ್ಮೇಲೆ ಅಲ್ಲಿ ಕಲ್ಸ್ಕೊಂಡಿದ್ಮೇಲೆ ಅದನ್ನ ಸ್ವಲ್ಪ ಉನಿಬೇಕು. ಅದನ್ನ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಬಿಟ್ಟು ಹಾಗೆ ಇಟ್ಬಿಡಿ. ನೆಕ್ಸ್ಟ್ ಇಲ್ಲಿ ಒಂದು ಬಾಣ್ಲಿಗೆ ಎಣ್ಣೆ ಹಾಕೊಳ್ಳಿ. ಬಾಣ್ಲಿ ತಗೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ನೋಡಿ, ಎಷ್ಟು ಎಣ್ಣೆ ಹಾಕೊಂಡಿದ್ದೀನಿ ನಾನು. ನಂತರ ನೋಡಿ, ಕಲಸಿಟ್ಟಿದ್ದೀವಿ, ಇಟ್ಕೊಂಡಿದ್ವು.
ಕಲರ್ ಪೌಡ್ರ್ ಇತ್ತ ದಿನ ಸಖತ್ತಾಗಿರೋದು.
ಅದ್ರ ಮೇಲೆ ಮುಚ್ಚಿಡ್ಬೇಕು.
ಎತ್ಕೋತೀಯ?
ಮುಚ್ಚಿಟ್ಟಿದೆ. ಸೊ ಒಂತಿ ಎಷ್ಟು ಚೆನ್ನಾಗಿದೆ ಇವಾಗ. ಇದಕ್ಕೆ ಸ್ವಲ್ಪ ಕರಿಬೇವು ಹಾಕೊಡಿ. ಕರಿಬೇವು ಹಾಕೊಂಡ್ಮೇಲೆ ಚೆನ್ನಾಗಿ ಕಲಿಸ್ಕೊಳ್ಳಿ.
ಸ್ವಲ್ಪ ಡಿಸ್ಟರ್ಬೆನ್ಸ್ ಕೇಳಿಸ್ತಿರ್ಬೋದು, ಸ್ವಲ್ಪ ಕೆಲಸ ಮಾಡ್ತಿರೋದ್ರಿಂದ ಅಲ್ಲಿ ಡಿಸ್ಟರ್ಬೆನ್ಸ್ ಇದೆ ವಾಯ್ಸು. ಹಾಗೆ ಚೆನ್ನಾಗಿ ಕಲಿಸ್ಕೊಬಿಡಿ ಗೈಸ್. ಚೆನ್ನಾಗಿ ಕಲಸಿದ್ಮೇಲೆ ಅದ್ರ ಮೇಲೆ ಮುಚ್ಚಿಡಿ ಸ್ವಲ್ಪ ಹೊತ್ತು. ಮುಚ್ಚಿಟ್ಟಾದ್ಮೇಲೆ ಅದನ್ನ ಎಣ್ಣೆ ಕಾಯ್ದಿದೆ ನೋಡಿ, ಅದಕ್ಕೆ ನೋಡಿ ಒಂದು ಹಾಕೊಂಡು ನೋಡ್ಕೊಳ್ಳಿ, ಎಣ್ಣೆ ಕಾಯ್ದಿದೆ. ಸೊ ಗೈಸ್, ಹುಷಾರಾಗಿ ಹಾಕೊಳ್ಳಿ, ಯಾಕಂದರೆ <clears throat> ಅದು ನೀರಿನ ಅಂಶ ಇರುತ್ತಲ್ವ ಆಲೂಗೆಡ್ಡೆ, ಅದು ಫಸ್ಟ್ ಚಿರ್ರ ಅಂತ ಇದು ಅದು ಎಣ್ಣೆ ಆರ್ಬಿಡುತ್ತೆ. ಸೊ ಹೀಗೆ ಒಂದೊಂದಾಗೆ ಹಾಕೋಬೇಕು, ಇಲ್ಲಾಂದರೆ ಕಚ್ಕೊಬಿಡುತ್ತೆ. ಸೊ ನೋಡಿ, ಈ ರೀತಿಯಾಗಿ ಒಂದೊಂದಾಗೆ ಎಣ್ಣೆಗೆ ಹಾಕೋತಾ ಇರಬೇಕು. ಎಣ್ಣೆ ಅಂತೂ ತುಂಬ ಚೆನ್ನಾಗಿ ಕಾಯ್ದಿತ್ತು. ಸೊ ಹುಷಾರಾಗಿ ಹಾಕೊಳ್ಳಿ ಅದನ್ನ. ನೋಡಿ, ಒಂದೊಂದಾಗೆ ಹಾಕೋಬೇಕು. ಹಾಕೊಂಡಿದ ನಂತರ ಎಣ್ಣೆಗೆಲ್ಲ ಇಷ್ಟು ಹಾಕೊಂಡಿದೀವಿ ನಾವು. ಇದಾದ ನಂತರ ನೀವು ಹಾಗೆ ತಿರುಗ್ಬಿಡ್ಬೇಡಿ ಬೇಗ, ಯಾಕಂದರೆ ಅದು ಆಲೂಗೆಡ್ಡೆ ಜಾಸ್ತಿ ಫ್ಲೇಮಲ್ಲೇ ಇಟ್ಕೊಳ್ಳಿ. ಅದು ಎಲ್ಲ ಚೆನ್ನಾಗಿ ಕಾಯ್ದ ಮೇಲೆ ಆಲೂಗೆಡ್ಡೆನೇ ಸ್ವಲ್ಪ ಬಿಡ್ಕೊಳ್ಳುತ್ತೆ, ಯಾಕಂದರೆ ಎಣ್ಣೆಗೆ ಕಚ್ಕೊಂಡಿರ್ತವೆ ಅವು. ಸ್ವಲ್ಪ ಹೊತ್ತಾದ್ಮೇಲೆ ಅದನ್ನು ಕೈ ಅಲ್ಲಾಡಿಸ್ಬೋದು, ನೀವು ತಿರುಗ್ಬೋದು. ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ ಅದನ್ನು. ಸೊ ಗೈಸ್, ಅವು ಕಚ್ಕೊಂಡಿರ್ತವೆ, ಸ್ವಲ್ಪ ಕೈ ಅಲ್ಲಾಡಿಸಿ ನೋಡಿ. ನೀವೇ ನೋಡ್ತಿರ್ಬೋದು, ತಿರುಗಿಸೋಕ್ಕಾಗಲ್ಲ. ಸೊ ಸ್ವಲ್ಪ ಹೊತ್ತಾದಮೇಲೆ ಅದನ್ನು ನೀವು ತಿರುಗಿಸ್ಕೋಬೋದು. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಬರೋಣ ಬನ್ನಿ. ಸೊ 2 ಮಿನಿಟ್ಸ್ ಆದಮೇಲೆ ನೋಡಿ, ಆವಾಗಲೇ ಅವೇ ಬಿಟ್ಕೊಳ್ಳುತ್ತವೆ ಹಿಂಗೆ. ಸೊ ಯಾವ ರೀತಿ ಇದೆ ಅಂತ ನೀವೇ ನೋಡ್ಬೋದು. ಅಪ್ಪ, ನನಗಂತೂ ಬಾಯಲ್ಲಿ ನೀರು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಆಲೂಗೆಡ್ಡೆಲಿ ಯಾವ್ದಾದ್ರು ಸ್ನ್ಯಾಕ್ಸ್ ಮಾಡಬೇಕು ಅಂದರೆ ತುಂಬ ಇಷ್ಟ. ಸೊ ಫೈನಲಿ ಈ ರೀತಿ ಕಾಣ್ತಿದೆ ನೋಡಿ, ನೀವೇ ನೋಡಿ, ಸಖತ್ತಾಗಿರುತ್ತೆ ಗೈಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಯಾವ ರೀತಿ ಇದೆ ಅಂತ. ಆಮೇಲೆ ಒಳಗಡೆನೂ ಅಷ್ಟೇ ಬೆಂದಿರುತ್ತೆ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ. ನೋಡಿ, ಆಲೂಗೆಡ್ಡೆ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಿತ್ತು, ಬೆಂದಿತ್ತು. ಸೊ ಗೈಸ್, ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ನೋಡಿ, ಫಸ್ಟ್ ಒಬ್ಬೆ ಹಾಕಾಗಿದೆ, ಈಗ ಇನ್ನೊಂದು ಸಲ ಹಾಕಬೇಕು. ಸೊ ಗೈಸ್, ನನ್ನ ವೀಡಿಯೋ ಯಾರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡಿ. ಹೇ ಗೈಸ್, ಆಲೂ ಕಬಾಬ್ ಯಾವ ರೀತಿ ಮಾಡಿದೆ ಅಂತ ನೀವೇ ನೋಡಿರ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್. ದಯವಿಟ್ಟು ಸಪೋರ್ಟ್ ಮಾಡಿ ಗೈಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.